ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ.
ಹಾಂ ಸರ್, ಫೋರ್ಡ್ ಫಿಯೆಸ್ಟಾ ಕಾರ್ ಕಳಿಸ್ಕೊಟ್ಟಿದ್ರಾ?
ಹೌದು.
ಓಕೆ, ಮಾಡಲು?
Two thousand nine.
Okay, owner?
Second.
ತೊಗೊಳೋರು ತರ್ಡಾ?
ಹೌದು.
ಓಕೆ, ರನ್ನಿಂಗ್ ಎಷ್ಟು ಐತ್ರಿ?
ರನ್ನಿಂಗ್ ಸಿಕ್ಸ್ಟಿ ಫೈವ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
ಈ ಎಫ್ ಸಿ ರನ್ನಿಂಗ್ ಇದೆ.
ಹಾಂ.
ಇನ್ನು ನಿಮ್ಗೆ ಐದು ವರ್ಷ ಎಫ್ ಸಿ ಇದೆ.
ಓಕೆ.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ.
ಓಕೆ, ಅದನ್ನು ಕಟ್ ಕೊಡೋದು ಹೆಂಗೆ ಸರ್ ಅದು?
ಹ್ಮ್, ನೋಡೋಣ, ಎದುರುಗಡೆ ಕಸ್ಟಮರ್ ಹೆಂಗೆ ಹಂಗೆ.
ಓಕೆ, ಟೈರ್ ಕಂಡೀಷನ್ ಹೆಂಗಿದೆ?
ಟೈರ್ ಎಲ್ಲ ಆ ಗಾಡಿದು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ.
ಓಕೆ ಸರ್, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಸರ್?
ಹಾಂ, ಎಲ್ಲ ಎ ಒನ್ ಇದೆ.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ ಕೇಸು ಈ ಥರ ಏನಿಲ್ವಾ?
ಇಲ್ಲ, ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಓಕೆ ಸರ್, ಇಂಟೀರಿಯರ್ ಎಲ್ಲ ಏನು ಬರುತ್ತೆ ಗಾಡಿಗೆ?
ಎ ಸಿ ಬರುತ್ತೆ, ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ.
ಹಾಂ. ಓಕೆ.
ಪವರ್ ಸ್ಟೇರಿಂಗ್ ಬರುತ್ತೆ, ಕಂಪ್ನಿ ಸೆಂಟ್ರಲ್ ಲಾಕ್ ಬರುತ್ತೆ.
ಹ್ಞೂ ಹ್ಞೂ
ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಹಾಂ.
ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಓಕೆ.
ಒನ್ ಪಾಯಿಂಟ್ ಸಿಕ್ಸ್ ಲೀಟ್ರದ್ದು ಎಸ್ ಎಕ್ಸ್.
ಹ್ಞೂ ಹ್ಞೂ ಹ್ಞೂ
ಸಾರಿ, ಝೆಡ್ ಎಕ್ಸ್ ಐ ಇದು.
ಹಾಂ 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 ಓಕೆ, ಸೀಟ್ ಕವರ್ದೆಲ್ಲ ಕರೆಕ್ಟಾಗಿದೆಯಾ?
ಹ್ಞೂ. ಹಾಂ, ಎಲ್ಲ ಕರೆಕ್ಟ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಸರ್ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್.
ಹ್ಞೂ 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 ಓಕೆ, ಪೆಟ್ರೋಲ್ ವೇರಿಯಂಟಾ?
ಹಾಂ, ಪೆಟ್ರೋಲ್.
ಓಕೆ ಸರ್, ಏನು ಹೇಳತ್ತೀರ ರೇಟ್ ಇದಕ್ಕೆ?
ಸರ್, ಈ ಗಾಡಿ ಬಂದು ಒಂದು ಐವತ್ತೈದು ಹೇಳ್ತಾ ಇರೋದು.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ ಒನ್ ಫಿಫ್ಟಿ ಇಲ್ಲ one forty five, one forty ಗಂಟ ಮಾಡಿಕೊಡ್ತೀನಿ ಸರ್.
ಓಕೆ, ಮಾಡಲು ಒಂಬತ್ತು ಮಾಡಲು, ಓನರ್ ಎಷ್ಟು ಅಂದ್ರಿ?
ಸೆಕೆಂಡ್.
ಓಕೆ, ಒಂದು ಲಕ್ಷದ ಎಷ್ಟಕ್ಕೆ ಮಾಡಿಕೊಡ್ತೀರಿ ಸರ್ ನಮ್ಮ ಕಡೆಗೆ ಬಂದ್ರೆ?
ನಲ್ವತ್ತು.
ಅಲ್ಲ ಸರ್, ಮಾಡಿಕೊಡ್ತೀರಾ?
ಫೈನಲ್.
ಓಕೆ, ಬಂದರೆ ಜಾಗದ ಮ್ಯಾಗ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಅಲ್ಪ ಸ್ವಲ್ಪ?
ಇಲ್ಲ ಸರ್, ಫೈನಲ್ ಮಾಡೋಣ ಒನ್ ಫಾರ್ಟಿ.
ಓಕೆ, ತಮ್ಮ location?
Magadi main road, Seegehalli gate.
Okay, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ, ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡ್ಕೊಡಿ ಆದಷ್ಟು. Thank you sir.
Okay.